ಜೀವಿತದ ಯಾವುದೇ ಒಂದು ವಿಷಯದಲ್ಲಿ ಕೂಡ ಒಂದು ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಎಲ್ಲದರಲ್ಲೂ ಇಕ್ಕಟ್ಟುಗಳನ್ನೇ ಅನುಭವಿಸುತ್ತಾ ಇದ್ದೇನೆ. ವೈಯಕ್ತಿಕ ಜೀವಿತದಲ್ಲಿ, ಕೆಲಸದಲ್ಲಿ, ವ್ಯವಹಾರಗಳಲ್ಲಿ, ಕುಟುಂಬದ ವಿಷಯದಲ್ಲಿ, ಮಕ್ಕಳ ಕಾರ್ಯದಲ್ಲಿ, ಎಲ್ಲದರಲ್ಲಿ ಕೂಡ ಒಂದಲ್ಲ ಒಂದು ವಿರೋಧಗಳು, ಒಂದಲ್ಲ ಒಂದು ತಡೆಗಳು, ನನ್ನ ಜೀವಿತ ಹೇಗೆ ಸಮಾಧಾನ ಇಲ್ಲದೆ ಇದ್ದೇನಲ್ಲ ಎಂಬುದಾಗಿ ನೀವು ತವಕ ಪಡುತ್ತಾ ಇರುವುದಾದರೆ ನಿಮಗೆ ಬೇಕಾಗಿರುವಂಥದ್ದು ಕರ್ತನ ಸಾನ್ನಿಧ್ಯ. ಈ ದಿವಸದಲ್ಲಿ ತೀರ್ಮಾನವನ್ನು ಮಾಡಿ ದೇವರ ಸಮ್ಮುಖದಲ್ಲಿ ಕುಳಿತು ಪ್ರಾರ್ಥನೆಯನ್ನ ಮಾಡಿರಿ. ಆತನ ದೈವಿಕವಾದ ಸಮಾಧಾನ, ಸಂತೋಷ ನಿಮ್ಮನ್ನು ಆವರಿಸಿಕೊಳ್ಳಲಿದೆ. ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದೆ ಹೋಗುತ್ತದೆ. ಆದ್ದರಿಂದ ಸಂಪೂರ್ಣವಾಗಿರುವಂಥ ದೇವರ ಸಾನ್ನಿಧ್ಯ, ಆತನ ಕೃಪೆ, ಆತನ ಸಮಾಧಾನ ನಿಮ್ಮ ಜೀವಿತದಲ್ಲಿ ಆಳ್ವಿಕೆಯನ್ನು ಮಾಡುವಂತೆ ಪೂರ್ಣವಾಗಿ ಒಪ್ಪಿಸಿಕೊಡಿ. ಆತನಿಗೋಸ್ಕರ ಕಾದಿರಿ, ಪವಿತ್ರಾತ್ಮನಿಂದ ತುಂಬಿಸಲ್ಪಡುತ್ತೀರಾ. ಕರ್ತನು ಕೊಡುವಂಥ ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಸ್ವತಂತ್ರಿಸಿಕೊಳ್ಳುತ್ತೀರಾ.